ನಮ್ಮ ಅಪ್ಪ ಸಿದ್ಧ ಮಾಳಿಂಗರಾಯ ಎದುರಿ ಮೇಲೆ ದಾಟಿದಂತ ಕೇಳಿದ್ರ ಕಂಬಳಿ ಹಾಸಿ. ಅಲ್ಲಿ ಏನ್ ಮಾಡ್ಯಾನಂದ್ರೆ ಕಂಬಳಿ ಒಂದನ್ನು ಬಂದಿಲ್ಲ, ಕಂಬಳಿ ಹಾಸಿ ಭಂಡಾರ ಬಗದಾಗ.
ಹೌದ್.
ಅಂದ್ರ ಭಂಡಾರ ಕಂಬಳಿ ಒಂದನ್ನು ಬಿಟ್ಟು ಒಂದಿಲ್ಲ ಅನ್ನೋದು ಸಿದ್ಧ ಮಾಳಿಂಗರಾಯ ಅಂದ್ ಏನ್ ಮಾಡ್ಯಾನಂತ ಕೇಳ ತೋರಿಸಿದಂತಕ್ಕಂಥ ವಿಷಯನ ನಮ್ಮ ತಂಗಿ ಬಹಳ ಸುಂದರವಾಗಿ ಹೇಳಿಯುವ ನಿನಗೆ ಧನ್ಯವಾದಗಳನ್ನು ಈ ಸಮಾರಂಭದಲ್ಲಿ ಅರ್ಪಿಸ್ತಾ ಇದ್ದಾನೆ.
ಇಲ್ಲ ಹೌದು. ಹೌದ್. ಹೌದು.
ಅದಕ್ಕೆ ಯಾಕಂತ ಕೇಳಿದ್ರೆ ಕಂಬಳಿ ಸಾಮಾನ್ಯ ತೆಗೆದಲ್ಲ, ಇದು ಜೀವಂತ ಪೀಠ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ.
ಹೌದ್.
ಕಂಬಳಿ ಎಲ್ಲೆಲ್ಲಿ ಉಪಯೋಗ ಆಗ್ತೈತೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ವಿ. ಪ್ರತಿ ಒಂದು ಕಾರ್ಯಕ್ರಮ ನಡೆದ್ರ ಇವತ್ತು ಮನಿ ಹೊಸಾದ ಉದ್ಘಾಟನೆ ನಡೆದೈತಿಪ್ಪ ಅಂತ ಕೇಳಿದ್ರ ಪ್ರಥಮವಾಗಿ ಕಂಬಳಿನ ಬೇಕು.
ಬೇಕು.
ಕಂಬಳಿಯಿಂದ ಏನ್ ಮಾಡೋದಿಲ್ಲಪ್ಪ ಅಂತ ಯಾವುದೇ ಇವತ್ತೊಬ್ಬ ಹೆಣ್ಮಗಳು ಬಂದಾಳಪ್ಪ ಅಂತ ಕೇಳಿದ್ರ ತೋರ್ಸ್ಬೇಕಾಗೈತೆ ಅಂದ್ರೆ ಕಂಬಳಿ ಮೇಲೆ ಕುಣಿಸಿ ತೋರ್ಸೋ ಪದ್ಧತಿ ನಮ್ಮ ಹಿರಿಯರ ಕಾಲಕೀರ್ತಿದಿಂದ ಬಂದದ.
ಹೌದು.
ಅದ್ರ ಮೇಲೆ ಯಾಕೆ ತೋರಿಸ್ತಾರ ಅಂತ ಕೇಳಿದ್ರ, ಇವ ಜೀವಂತ ಪೀಠ ಮೇಲೆ ಕೂತು ನಿನ್ನ ನೋಡು, ನಿನ್ನ ಮುಂದೆ ಬಾಳ್ವೆ ಏನಾಗ್ತೈತೆ ಕೇಳಿದ್ರೆ ಬಂಗಾರ ಆಗ್ತೈತೆ ಅಂತಕ್ಕಂಥದ್ರ ಮೇಲೆ ಇದು ನಮ್ಮ ಕಂಬಳಿ ಎದರ ಸಂಕೇತಪ್ಪ ಅಂತ ಕೇಳಿದ್ರ ಒಳ್ಳೆಯ ಸಮೃದ್ಧಿ ಸಂಕೇತ.
ಯಾಕ್ರಿ? ಹೌದ್.
ಅದಕ್ಕಾಗಿ ಹುಲಜಂತಿ ಮಾಳಿಗರಾಯನು ಕೂಡ ಏನ್ ಮಾಡ್ಯಾನಂದ್ರ ಕಂಬಳಿಯನ್ನು ಬೀಸಿ ಮಳಿ ಕರೆದಾನ.
ಹೌದು.
ಅದೇ ತೆರನಾಗ ಭಕ್ತ ಕನಕದಾಸ, ಕನಕದಾಸನ ಕೂಡ ಏನ್ ಮಾಡಿದಾನಪ್ಪ ಅಂತ ಕೇಳಿದ್ರೆ ಒಮ್ಮೆ ಉಡುಪಿ ಕೃಷ್ಣಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ನಡು ಒಂದು ಗ್ರಾಮ ಹತ್ತದ.
ಹಾ.
ಆ ಗ್ರಾಮ ಹತ್ತಿದೊಳಗ ಆ ಗ್ರಾಮದೊಳಗೆ ಏನಾಗಿರ್ತದ ಅಂತ ಕೇಳಿದ್ರ ಬರಗಾಲ ಬಿದ್ದಿರ್ತದ. ಬರಗಾಲ ಬಿದ್ದ ಹೊತ್ತಿನೊಳಗೆ ಎಲ್ಲಾರು ಡೊಳ್ಳು ಬಡಿತಿರ್ತಾರ.
ಹೌದ್.
ಡೊಳ್ಳು ಬಡಿತಿರ್ತಾರ. ಭಕ್ತ ಕನಕದಾಸ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ ಅವನನ್ನು ಕೂಡ ಡೊಳ್ಳು ಬಡಿಲಿಕ್ಕೆ ಪ್ರಾರಂಭ ಮಾಡ್ತಾನ.
ಹೌದು ಹೌದು.
ಅವನನ್ನು ಕೂಡ ಡೊಳ್ಳು ಬಿಡ್ಲಿಕ್ಕೆ ಪ್ರಾರಂಭ ಮಾಡ್ತಾನ. ಹೆಗಲಿ ಮೇಲೆ ಕಂಬಳಿ ಇರ್ತೈತಿ, ಡೊಳ್ಳು ಕಂಬಳಿಯನ್ನು ತೆಗೆದುಕೊಂಡು ನಡಿಗೆ ಕಟ್ಟಿ ಅದ್ರ ಮೇಲೆ ಡೊಳ್ಳು ಕಟ್ಟಿ ಏನ್ ಮಾಡ್ತಾನಂತ ಕೇಳಿದ್ರ ಡೊಳ್ಳನ್ನು ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡಿದ. ಅಲ್ಲಿ ಜನ ಎಲ್ಲ ಬೇರೆ ಕಡೆ ಹೋಗ್ಬೇಕಂತೇಳಿ ಇನ್ನೇನೋ ವಲಸೆ ಹೊಂಟಿದ್ರು.
ಹೌದು.
ನೀರಿಲ್ಲ ಅಂತ ತಿಳಿದ ಕಂಬಳಿ ಕಟ್ಟಿ ಡೊಳ್ಳು ಬಾರಿಸಿ ಮಳಿ ಕರೆದ ಯಾರಂತ ಕೇರ ಭಕ್ತ ಕನಕದಾಸ ಅಂತಕ್ಕಂಥ ಇತಿಹಾಸನು ಕೂಡ ನಾವು ನೋಡಿದೀವಿ.
ಹೌದು.
ಅಂದ್ರ ಇವೆಲ್ಲ ಶಿವಸ್ಥಾನದ ಏನದಾವ ಅಂದ್ರ ಈ ಒಂದನ್ನು ಬಿಟ್ಟು ಒಂದಿಲ್ಲ, ಒಂದನ್ನು ಬಿಟ್ಟು ಒಂದಿಲ್ಲ ಅಂತ ವಿಷಯವನ್ನು ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಹಡಲಗೇರಿಯ ಶಾಂತಾ ತಂಗಿಗೆ ಜಾತ್ರಾ ಕಮಿಟಿ ವತಿಯಿಂದ ಅಭಿನಂದನೆಗಳು ಸಲ್ಲಿಸಿ ಈಗ ಮಂಗಳಾರತಿ ಮಾಡಿಬಿಡೋಣ ಸರ್.
ಇಲ್ಲ.
ಬೇಳೆ ಆಗ್ಯದ, ಜನ ಕಡಿಮೆ ಅದ. ಯಾರ ಕಲ್ಮೇಶ್ ಒಂದ್ ಚಾಲ ಹಾಡ್ಲಿದ್ರೆ ಇವ್ ಒಟ್ಟು ಯಾರ್ಯಾರು ಒಟ್ಟು ಒಂದು ಚಾಲ ಹಾಡಿ ಮಂಗಳಾರತಿ ಮಾಡ್ಯಾರ. ಓಕೆ ಸರ್. ತಂಗಿ ನೀನೇ ಇನ್ನೊಂದು ಹಾಡಿ ಮಂಗಳಾರತಿ ಮಾಡಿ ಅಂತಕ್ಕಂಥ ಹೊಸಾದ ಬರ್ದಾಳತ್ ನೋಡಿ ಶಾಂತಕ್ಕೆ ಹೊಸಾದ, ಯಾಕಂದ್ರೆ ಸಾಹಿತ್ಯಗಾರ ಹೊಸದಾಗಿ ಆಗಿದಾರ, ಹೊಸ ಚಾಲ ಬರ್ದಾಳಂತ ಅವಿ ಅದು ಯಾವ್ದೋ ದಾಟಿ ಇದ್ರು ನಡೀತೈತಿ. ಹಾಂ, ಹಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ದಯವಿಟ್ಟು ಯಾಕೆ ಕೇಳಿದ್ರೆ
ನೀವು ಯೂಟ್ಯೂಬ್ದವ್ರು ನೋಡಿ ನಾವೆಲ್ಲ ದಗದಾನ ಬಿಟ್ಟಿವು.
ಹಾ.
ಸುಳ್ಳಲ್ಲ.
ಹೌದ್.
ಯಾಕೆ ಹೇಳಿದ್ರೆ ನಿಮ್ಮ ನೋಡಿದ್ರ ನಾವು ಹಾಡಂಗ ಅನಿಸ್ತೈತಿ, ದಗದ ನೋಡಿದ್ರ ಬಿಟ್ಟು ಓಡಂಗ ಅನಿಸ್ತೈತಿ.
ಹಾ. ಹೌದು.
ಯಾಕಂತಂದ್ರೆ ಇಡೀ ಕರ್ನಾಟಕದೊಳಗ ಕಲಾವಿದರನ್ನ ಬೆಳೆಸೋರು ಯಾರಪ್ಪ ಕೇಳಿದ್ರೆ ಯೂಟ್ಯೂಬ್ದವ್ರೆ.
ಹೌದ್ ಹೌದು.
ದಯವಿಟ್ಟು ಯಾಕಂತಂದ್ರೆ ಮೊದಲ ಬಿಜ್ಜರಿಗೆ ಅವರು, ಇಂಗ್ಲೇಶ್ವರದವರು, ನಿಡೋನಿಯವರು, ಶಿರಡೋಣದವರು, ಲಮಾನಟ್ಟಿಯವರು, ಮನ್ಮಿ ಮಹಾರಾಜರು, ಕಂದಲಗಾಯಿ ಬೀರಪ್ಪ ಮಾಸ್ತರು, ಸಂಕನಾಳ್ ಗುರ್ಲಿಂಗ, ನಾನು ಕೂಡ ನೀವು ಯೂಟ್ಯೂಬ್ ಬರೋಕ್ಕಿಂತ ಮೊದಲು ನಾವು ಸ್ವಲ್ಪ ತಿರುಗಾಡ್ತಿದ್ದೀವಿ.
ಹೌದ್.
ನಮ್ಮ ಶಾಂತಕ್ಕ ಈಗ ಏನು ಬಂದೈತ್ಲೆ ಕಂಪ್ನಿ, ಇದೆಲ್ಲ ನಿಮ್ಮ ಆಧಾರ ಮ್ಯಾಗ ಐತಿ.
ಹಾ.
ನೀವು ಎಂದ ಅದನ್ನು ಯೂಟ್ಯೂಬ್ ಸ್ವಿಚ್ ಆಫ್ ಮಾಡ್ತಿರ್ಲಿ, ಅವರು ಸ್ವಿಚ್ ಆಫ್ ಆಕಾರ. ಯಾಕೆ ಕೇಳಿದ್ರ ಈಗಿನ ಎಬ್ಸು ಮಂದಿನೂ ಕೂಡ ಜನಪದ ಒಂದು ಲೋಕದೊಳಗ ಒಂದ್ ದಿವ್ಸನಾಗ ಸ್ಟಾರು ಹಾಕಾರ, ಹೀರೋನು ಹಾಕಾರ, ಒಮ್ಮೆ ಜೀರೋನು ಹಾಕಾರ.
ಹೌದು.
ಅದಕ್ಕೆ ದಯವಿಟ್ಟು ಏನಾದರೂ ಹಾಡು ಮುಂದ ಮಾತಾಡು ಮುಂದ ನಮ್ಮ ತಂಗಿಗೆ ನಾವಾಗಲಿ ಅವ್ರು ನಮಗಾಗಲಿ ಮತ್ತು ಗಂಟಿ ಸರ್ ನಿರ್ಣಾಯಕರಾಗಿ ಯಾಕಂದ್ರೆ ಸೇವೆ ಮಾಡ್ಲಿಕ್ಕೆ ಬಂದಾರ, ಅವ್ರಿಗಾದ್ರೂ ಕೂಡ ನಾವು ಏನಾದ್ರು ತಪ್ಪು ಮಾತಾಡಿದ್ರ ಈ ದೈವಕ್ಕೆ ಏನಾದರೂ ಒಂದಿದ್ರು ಕೂಡ ಎಲ್ಲ ತಪ್ಪನ್ನ ಕ್ಷಮಿಸಿ ಈ ತಂಗಿ ಒಂದು ಚಾಲ ಹಾಡ್ತಾಳ, ಎಲ್ಲರೂ ಕೂಡಿ ಮಂಗಳಾರತಿ ಮಾಡೋ ಅಂತ ಹೇಳಿ ಅನಂತ ಕೋಟಿ ಧನ್ಯವಾದಗಳು ಮನು.
ಓಕೆ.
ಇಲ್ಲಿ ತಂಗಿ ಹಾಡ್ತಾಳ ಕಪ್ರಿ. ಯಾಕಂದ್ರೆ ತಂಗಿ ಒಂದು ಮಾತಂದಾಳ, ನೀ ಹಂಡಿದ್ದೆ ಅಂದ್ರ ನಾ ಹಂಚಿಕದನಂದಾಳ ಆಕಿ, ನೀನು ದನ ಕಾದಿ ಅಂದ್ರ ನಾನು ತುಸು ಕಾದಿನಂದಾಳ, ನೀ 35 ವರ್ಷ ಸಾಹಿತ್ಯ ಬರ್ದಿ ಅಂದ್ರೆ ನಾ 7-8 ವರ್ಷ ಸಾಹಿತ್ಯ ಬರ್ದಿ ಅಂದಾಳ.
ಹಾ.
ಯಾಕಂತಂದ್ರೆ ನಾವು ಕಲಗಾರಾಗಿ ಕಲ್ಮೇಶ್ ಮಾಸ್ತರ್ ಗಂಡಸ್ ಮನುಷ್ಯ ಆಗಿ ಸಾಹಿತ್ಯ ಬರೆದು ಹಾಡು ದೊಡ್ಡ ಮತ್ತಲ್ಲ, ಹೆಣ್ಮಗಳಾಗಿ 5-6 ವರ್ಷದೊಳಗ ನನ್ನ ಸರಸಾಯಿಟಿ ಸಾಹಿತ್ಯ ಬರೆದು ಕಲೆ ಒಳಗೆ ಬೆಲೆ ಪಡೆದಿರ್ತಕ್ಕಂಥ ಮರಾಠ ಸಮಾಜ ಉಳಿದ್ರು ಕೂಡ ಅವ್ರಿಗೆ ಅನಂತ ಕೋಟಿ ಧನ್ಯವಾದ ಐತಿ.
ಹೌದ್.
ಗ್ರೇಟ್ ಗ್ರೇಟ್ ಅಂತ ಹೇಳ್ತಾರೆ.
ಓಕೆ.
ಮತ್ತೆ ಇನ್ನೊಂದು ಮಾತಾಡ್ ತಂಗಿ, ನಮ್ಮ ಜೋಡಿ ಹಾಡೋರು ಬ್ಯಾರೆ ಅದಾರ, ಹಿಂಗ್ ಮಾಡಿ ಬಿಡಬೇಡ ತಂಗಿ ನನ್ನ ಕೈಯ.
ಹಾ.
ನನ್ನ ಜೋಡಿ ಯಾರೂ ಇಲ್ಲ, ಇಡೀ ಕರ್ನಾಟಕ ಮರ ಇರ್ತಕ್ಕಂಥ ಎಲ್ಲಾರು ನನ್ನ ಜೋಡಿ ಹಾಡವ್ರೆ.
ಹೌದ್.
ನಾ ಒಬ್ಬನ ಮ್ಯಾಳಿಗೆ ಸೀಮಿತ ಇಲ್ಲ.
ಇದು
ನನಗೆ ಹಡಗರಿ ಶಾಂತಾಕನು ಬೇಕೇ, ಕೊಳೂರಿಗೆ ಸಿದ್ದಮ್ಮನೂ ಬೇಕೇ, ಕಲಬುರಗಿ ಲಕ್ಷ್ಮೀ ನಂದಿನಿ, ಮುಗಳಾಳ ಸುಮಿತ್ರ, ಬಸನಾಳ ಸುಚಿತ್ರ, ಕೆಂಪಟ್ಟಿ ಯಾರು ರಕ್ಷಿತಾ, ಕರಜಗಿ ಬೌರವ್ವ, ಇನ್ನೂ ಯಾರಾದ್ರೂ ಕಲಾವಿದರದಾರ.
ಹಾ. ಬೇಕೇ, ಹಾ. ರಕ್ಷಿತಕ್ಕ,
ಪ್ರತಿಯೊಬ್ಬರು ನಮ್ಮ ತಂಗುಗಳು ನಮಗೆ ಜೋಡಿ ಹಾಡವ್ರೆ. ನಮ್ಮ ಸಿದ್ಧಮುತ್ಯನ ಮಟ್ಟ ಮನೆ ಎಲ್ಲ ನಮ್ಮದೇ.
ಹೌದು.
ನಾವು ಯಾವ ಮೇಳ ಇದು ಗಂಟಿ ಸರ್ ಮೇಳ ಹಿಂಗೆ ಮಾತಾಡೋರಲ್ಲ, ನಾವು ಎಷ್ಟು ಮೇಳ ಐತಿ ಡೊಳ್ಳಿನ ಸಂಘದವ್ರ ಜೋಡಿ ಎಲ್ಲಾರ ಜೋಡು ನಮ್ಮ ಆಯುಷ್ಯರ ಮಟ್ಟ ನಾ ಪ್ರೀತಿಯಿಂದ ಆಲಿಸಿ ಹೋಗ್ತಂತ ತಗೊಂಡು ದೈವಕ್ಕೆ ಅಂತ ಬಂಧುಗಳೇ.
ಹೌದು ಹೌದು.